ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ನೋಡಿ ಜಿಂದಾಲ್ ವಿಜಯನಗರ ಬಸ್ ನಿಲ್ದಾಣ ಹೊಸಪೇಟೆಯಲ್ಲಿ ಇದೆ ನೋಡಿ. ನೋಡಿ ಒಂದು ಮುಂದ್ಗಡೆ ಹೋಗ್ತಾ ಇದ್ದಾರೆ ಗಾಡಿ. ಕೂಡ್ಲಿಗಿ ಹೊಸಪೇಟೆ ಕೂಡ್ಲಿಗಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ ಮೂವತ್ತೈದು ಎಫ್ ಐನೂ ಐನೂರ ಆರು ಗಾಡಿ ನಂಬರ್ ಬಂದ್ಬಿಟ್ಟು ಕೂಡ್ಲಿಗಿ ನಾನ್ ಸ್ಟಾಪ್ ಗಾಡಿ ನೋಡಿ ಇದು. ಬಸ್ ಸ್ಟ್ಯಾಂಡ್ ಈ ಟೈಪ್ ಇದೆ ನೋಡಿ. ಇದು ಬಂದ್ಬಿಟ್ಟು ರಾಣೆಬೆನ್ ಬ್ಯಾಡಗಿ ರಾಣೆಬೆನ್ನೂರು ಹೊಸಪೇಟೆ ಗುಂತಕಲ್ ಮೈಲಾರ ಹಡಗಲಿ ರಾಣೆಬೆನ್ನೂರು ಡಿಪೋ ನೋಡಿ ಗಾಡಿ ಆಪರೇಟ್ ಮಾಡ್ತಿರೋದು ನೋಡಿ. ಸಾಕಷ್ಟು ಗಾಡಿಗಳು ನಿಂತವ್ರು ಇಲ್ಲಿ ನೋಡಿ. ಇದು ಬಂದ್ಬಿಟ್ಟು ಕತ್ತರಿಗೆ ಟು ಚಿತ್ರದುರ್ಗ, ವಾಯ್ ಬಂದ್ಬಿಟ್ಟು ಸಿಂದಗಿ, ಮುದ್ದೇಬಿಹಾಳ, ಇಳಕಲ್, ಹೊಸಪೇಟೆ, ಚಿತ್ರದುರ್ಗ. ಪಕ್ಕದಲ್ಲಿ ಬಂದ್ಬಿಟ್ಟು ಹೊಸಪೇಟೆ ಟು ಕೂಡ್ಲಿಗಿ, ಅದರ ಪಕ್ಕ ಬಂದ್ಬಿಟ್ಟು ಮರಮನಹಳ್ಳಿ ಟು ಹೊಸಪೇಟೆ. ಇದು ಬಂದ್ಬಿಟ್ಟು ಕೂಡ್ಲಿಗಿ ಕೂಡ್ಲಿಗಿ ಟು ಹೊಸಪೇಟೆ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ. ಬಳ್ಳಾರಿ ಹೊಸಪೇಟೆ ಹಡಗಲಿ ಹೂವಿನಹಡಗಲಿ ಡಿಪೋ ಆಪರೇಟ್ ಮಾಡ್ತಿರೋದು. ಹಗರಿಬೊಮ್ಮನಹಳ್ಳಿ ಭಯ ಹಗರಿಬೊಮ್ಮನಹಳ್ಳಿ. ಇದು ಬಂದ್ಬಿಟ್ಟು ಕಲಬುರಗಿ ಟು ಹೊಸಪೇಟೆ ಹರಪನಹಳ್ಳಿ ಕಾಣಿಸಿದೆ ಅಲ್ವಾ ಗಾಡಿ ಮುಂದ್ಗಡೆ. ಹೊಸಪೇಟೆ ಟು ಹರಪನಹಳ್ಳಿ ಸ್ವಯಂ ಹಗರಿಬೊಮ್ಮನಹಳ್ಳಿ ನೋಡಿ. ಹೊಸಪೇಟೆ ಟು ಹಗರಿಬೊಮ್ಮನಹಳ್ಳಿ ಗಾಡಿ ನೋಡಿ. ಇದನ್ನು ಹಗರಿಬೊಮ್ಮನಹಳ್ಳಿ ಡಿಪೋ ಆಪರೇಟ್ ಮಾಡ್ತಾ ಇರೋದು. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಡಿಪೋನೆ, ಹಗರಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ನೋಡಿ. ಇದು ಬಂದ್ಬಿಟ್ಟು Sandur to Hosapete Ballari first depot operate ಮಾಡ್ತಾರೆ ಗಾಡಿ ನೋಡಿ ಇದು. ಇದು ಬಂದ್ಬಿಟ್ಟು ಕೂಡ್ಲಿಗಿ ನೋಡಿ ಹೋಗ್ತಿದೆ ಅಲ್ಲ, ಎಷ್ಟು ಎಷ್ಟು ಹೊಸ ಗಾಡಿ. ಸಂಡೂರಿಗೆ ಸಾಕಷ್ಟು ಇದೆ ಗಾಡಿ ಹೊಸಪೇಟೆಯಲ್ಲಿ ಇಂಥ ಗಾಡಿಗಳು. ಹಗರಿಬೊಮ್ಮನಹಳ್ಳಿ ಟು ಹೊಸಪೇಟೆ ಇದು ಗಾಡಿ. ಇದು ಬಂದ್ಬಿಟ್ಟು ಸಂಡೂರು ಟು ಹೊಸಪೇಟೆ ಬಾಯ್ ಬಂದ್ಬಿಟ್ಟು ಸಿದ್ದಾಪುರ್, ಜಯ ಸಿಂಗ್ ಸಿಂಗಾಪುರ್. ಇದನ್ನು ಸೇಡಂ ಹೊಸಪೇಟೆ ರಗಲ್ ಗಾಡಿಗಳು ಇವೆಲ್ಲ ಕಾಣಿಸ್ತಿದೆವಲ್ಲ ಸೇಡಂ ಅಂತ, ಸಂಡೂರು ಸಾರಿ ಸೇಡಂ ಅಂತೀನಿ.
ಅದನ್ನು ಸಂಡೂರು ಗಾಡಿನೇ ನೋಡಿ, ಕಾಣಿಸ್ತಾ ಇಲ್ವಾ? ಅದು ಸಂಡೂರು ಗಾಡಿನೇ. ಅಲ್ಲಿ ಕಾಣಿಸ್ತಿರೋದು ಬಳ್ಳಾರಿ ಟು ಹೊಸಪೇಟೆ ಗಾಡಿ. ಹೋಗೋಣ ಬನ್ನಿ ಗೈಸ್, ಅದನ್ನ ನೋಡೋಣ. ಹೊಡ್ಯಕ್ಕೆ ರೆಡಿ ಆಗ್ತದೆ, ಸಾರಥಿ ಹತ್ತಿದ. ಎಸ್, ಹೊಸಪೇಟೆ ಬಳ್ಳಾರಿ ನಾನ್ ಸ್ಟಾಪ್ ಗಾಡಿ. ಕೆ ಇಪ್ಪತ್ತೆಂಟು ಎಫ್ ಎರಡು ಸಾವಿರದ ಅರವತ್ತೆಂಟು ನೋಡಿ ಗಾಡಿ ನಮ್ಮ ಹೊಸಪೇಟೆ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ನೋಡಿ, ಇವೆಲ್ಲ ಸಿಟಿ ಗಾಡಿ. ಇಲ್ಲಿ ರೌಂಡ್ ಸಿಟಿಯಲ್ಲಿ ಹಂಪಿ ಕಡೆ ಹೋಗೋ ಗಾಡಿಗಳೆಲ್ಲ ಕವರೇಜ್ ಮಾಡೋದು. ಹೊಸಪೇಟೆ ಘಟಕ ಕೆ ಮೂವತ್ತೆರಡು ಎಫ್ ಎರಡು ಸಾವಿರದ ನಲವತ್ತಾರು ನೋಡಿ ಗಾಡಿ. ಅದೇ ವಾಯುವ ಗಾಡಿ ನಿಂತಿದೆ ಗುರು ಗಾಡಿ. ರೈಲ್ವೆ ಸ್ಟೇಷನ್ ಆಕಾಶವಾಣಿ ಬಳ್ಳಾರಿ ಎಸ್ ಬಳ್ಳಾರಿ ರಾಯಬಾಗ್ ಬಳ್ಳಾರಿ ಚಿಕ್ಕಡಿ ಜಾತ್ರಾ ವಿಶೇಷ ಅಂತೆ. ರಾಯಬಾಗ್ ಬಳ್ಳಾರಿ ವಾಯ್ ಬಂದ್ಬಿಟ್ಟು ಮುಧೋಳ ಬಾಗಲಕೋಟೆ ಹುನಗುಂದ ಇಳಕಲ್ ಕುಷ್ಟಗಿ ಹೊಸಪೇಟೆ ಇಲ್ಲಿ ಬಳ್ಳಾರಿ ರಾಯಬಾಗ ಡಿಪೋ ನೋಡಿ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಇಪ್ಪತ್ತ್ಮೂರು ಎಫ್ ಹನ್ನೊಂದು ಜೀರೋ ಎಂಟು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಇದು ಕಾಣಿಸ್ತಿಲ್ವಾ, ಹೊಸಪೇಟೆ ಕೋಕೋಬಾಳ ಬಳ್ಳಾರಿ
YouTube channel.
ಹೊಸಪೇಟೆ ಡಿಪೋ ನೋಡಿ ಇದು ಗಾಡಿ. ಹಂಪಿ ಎಕ್ಸ್ಪ್ರೆಸ್ ಅಂತ ಬಂದ್ಬಿಟ್ಟು ಬೆಂಗಳೂರು ಹೊಸಪೇಟೆ ಬಂದಿದೆ, ಡಿಪೋಕ್ಕೆ ಹೋಗ್ತಿದೆ ಗಾಡಿ. ಕಾಣಿಸ್ತಿದ್ಯಾ? ತುಂಗಭದ್ರಾ ಅಂತ ಸ್ಟಿಕ್ಕರಿಂಗ್ ಮಾಡಿದ್ದಾರೆ ಗಾಡಿ. ಹೊಸಪೇಟೆ ಹಂಪಿ, ಹೊಸಪೇಟೆ Kannada ವಿಶ್ವವಿದ್ಯಾಲಯ, ಹೊಸಪೇಟೆ ಕಮಲಾಪುರ್, ಬಳ್ಳಾರಿ ಹೊಸಪೇಟೆ ಗಾಡಿ. ಹೊಸಪೇಟೆ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಕಂಪ್ಲಿ ಹೊಸಪೇಟೆ ಕಂಪ್ಲಿ ಗಾಡಿ ನೋಡಿ ಇದು, ಸಿಟಿ ಗಾಡಿ.
ಹೊಸಪೇಟೆ ಡಿಪೋನೇ ಗಾಡಿ. ಇದು ಬಂದ್ಬಿಟ್ಟು ಹೊಸಪೇಟೆ ಹೊಸಪೇಟೆ ಡಿಪೋನೇ. ಕೆ ಮೂವತ್ತೈದು ಎಫ್ ಮುನ್ನೂರ ಇಪ್ಪತ್ತೈದು ಗಾಡಿ ನಂಬರ್. ಐಚರ್ ಗಾಡಿ ನೋಡಿ, ಬಿ ಎಸ್ ತ್ರೀ ತ್ರೀ ಗಾಡಿ ನೋಡಿ ಇದು. ನೋಡಿ, ಇದು ಬಂದ್ಬಿಟ್ಟು ಬಾ ಬೆಂಗಳೂರು ಟು ಹುನಗುಂದ, ವಾಯ ಬಂದ್ಬಿಟ್ಟು ಹೊಸಪೇಟೆ ಇಳಕಲ್. ನೋಡಿ, ಅದು ಬಂದ್ಬಿಟ್ಟು ಹೊಸಪೇಟೆ ಟು ರಾಮದುರ್ಗ, ವಾಯ ಬಂದ್ಬಿಟ್ಟು ನರಗುಂದ, ನವಲಗುಂದ, ಕೊಪ್ಪಳ, ಗದಗ್, ಕೊಣ್ಣೂರು. ನೋಡಿ, ಶಿವಮೊಗ್ಗ ಟು ಬಿಜಾಪುರ್, ವಾಯ ಬಂದ್ಬಿಟ್ಟು ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ಬಿಜಾಪುರ್. ಹಾಂ, ಹೊನ್ನಳ್ಳಿ ಡಿಪೋ ಆಪ್ರೇಟ್ ಮಾಡ್ತಾರೆ. ಅಶ್ವಮೇಧ ಅಶ್ವಮೇಧ ಗಾಡಿ ನೋಡಿ ಇದು. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ ಗಾಡಿ, ಬೆಂಗಳೂರು ಟು ಕುಕನೂರು, ವಾಯ ಬಂದ್ಬಿಟ್ಟು ಚಳ ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಹೊಸಪೇಟೆ, ಕುಕನೂರು. ಕುಕನೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಪಕ್ಕದಲ್ಲಿರೋದು ಹೊಸಪೇಟೆ ಟು ಹಗರಿಬೊಮ್ಮನಹಳ್ಳಿ ನೋಡಿ, ಇದು ರೂರಲ್ ಗಾಡಿ. ನೋಡಿ, ವೈವೇ ಗಾಡಿ ರಾಜಹಂಸ ಟೈಪ್ ಮಾಡಿದ್ದಾನೆ. ಕುಮಟಾ ಬಳ್ಳಾರಿ, ಕುಮಟಾ ಬಳ್ಳಾರಿ ವಾಯ ಬಂದ್ಬಿಟ್ಟು ಹುಬ್ಬಳ್ಳಿ, ಗದಗ್, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ. ಕುಮಟಾ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಸವದತ್ತಿ ಶ್ರೀ ಯಲ್ಲಮ್ಮ ದೇವಿ ಜಾತ್ರಾ ವಿಶೇಷ ನೋಡಿ. ಇದು ಬಂದ್ಬಿಟ್ಟು ಇಳಕಲ್ ಟು ಹೊಸಪೇಟೆ, ವಾಯ ಬಂದ್ಬಿಟ್ಟು ಕುಷ್ಟಗಿ, ಇಳಕಲ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಕೆ ನಲವತ್ತೆರಡು ಎಫ್ ಹದಿನಾಲ್ಕು ಜೀರೋ ಒಂಬತ್ತು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಅದು ಕಾಣಿಸ್ತಾ ಇದಲ್ವಾ, ಸ್ಟೂಡೆಂಟ್ಗಳಿದ್ದಾರೆ. ಹುಲಿಗಿ ಬಳ್ಳಾರಿ, ವಾಯ ಬಂದ್ಬಿಟ್ಟು ಹೊಸಪೇಟೆ ಕೊಡ್ತೀನಿ ನೋಡಿ. ಹೊಸಪೇಟೆ ಬಳ್ಳಾರಿ ಕೆ ಇಪ್ಪತ್ತೆಂಟು ಎಫ್ ಆರುನೂರ ಆರುನೂರ ತೊಂಬ ಸಾರಿ ಅರವತ್ತೊಂಬತ್ತು ನೋಡಿ ಗಾಡಿ ನಂಬರ್, ಎರಡು ಸಾವಿರದ ಆರುನೂರ ಅರವತ್ತೊಂಬತ್ತು. ಇದು ಬಂದ್ಬಿಟ್ಟು ಬಳ್ಳಾರಿ ಟು ಎಚ್ ಬಿ ಹಳ್ಳಿ, ವಾಯ ಬಂದ್ಬಿಟ್ಟು ಹೊಸಪೇಟೆ. ಹಗರಿಬೊಮ್ಮೆ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದನ್ನು ಇದು ಬಂದ್ಬಿಟ್ಟು ಸಿಟಿ ಗಾಡಿ. ಬನ್ನಿ, ಇದು ಯಾವುದು ಹೋಗುತ್ತೆ ರೂಟ್ ನೋಡೋಣ. ಬಳ್ಳಾರಿ ಹೊಸಪೇಟೆ ಫೈವ್ ಬಂದ್ಬಿಟ್ಟು ಕೊಡ್ತೀನಿ ತೆರೆದ ತೆರಣಗಲ್ಲು ಹೊಸ ಬಳ್ಳಾರಿ ಥರ್ಡ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು.
ಹುಲಿಗಿ ಬಳ್ಳಾರಿ ವೈ ಬಂತು ಹೊಸಪೇಟೆ ತರಗಲ್ ಉಡುಪಿ. ನೋಡಿ, A P S R T C ಗಾಡಿ ಹೊಸ ಹೊಸಪೇಟೆ ಟು ತಿರುಪತಿ ವಾಯ್ ಬಂದ್ಬಿಟ್ಟು ಮದನಪಲ್ಲಿ, ಕದರಿ, ಅನಂತಪುರ್, ಆ, ತಿರುಪತಿ. ತಿರುಪತಿ ಡಿಪೋ ಆಪ್ರೇಟ್ ಮಾಡ್ತಾರೋ ಗಾಡಿ ನೋಡಿ ಇದು. ಎ ಪಿ ಮೂವತ್ತೊಂಬತ್ತು ಜಡ್ ಮೂವತ್ತೆಂಟು ಗಾಡಿ ನಂಬರ್ ಬಂದ್ಬಿಟ್ಟು ನೋಡ್ರಿ ಇದು. ನೋಡಿ, ಸಿಕ್ಕಾಪಟ್ಟೆ ಗಾಡಿಗಳಿದಾವೆ ಇಲ್ಲಿ. ನೋಡಿ, ಎ ಪಿ ಎಸ್ ಎಕ್ಸ್ಪ್ರೆಸ್ ಗಾಡಿ ನೋಡಿ ಇದು. ರಿಸರ್ವೇಷನ್ ಇಲ್ಲೇ ಇದೆ. ಐದು ಹದಿನೈದು, ಸಾರಿ, ಮೂರು ಹದಿನೈದು ಐದು ನೋಡಿ ಟೈಮಿಂಗ್. ಅಲ್ಲೊಂದಿದೆ ಅಲ್ವಾ, ಕಾಣಿಸ್ತಿದೆಯಾ? ಅದು ಬಂದ್ಬಿಟ್ಟು ಬಳ್ಳಾರಿ ಹೊಸಪೇಟೆ. ನೋಡಿ, ಓ ಮೈಸೂರು ಟು ಬಾಗಲಕೋಟೆ ವಾಯ್ ನಾಗಮಂಗಲ, ಚಿತ್ರದುರ್ಗ, ಹೊಸಪೇಟೆ, ಇಳಕಲ್, ಹುನಗುಂದ, ಬಾಗಲಕೋಟೆ. ಬಾಗಲಕೋಟೆ ಡಿಪೋ ಆಪ್ರೇಟ್ ಮಾಡ್ತಾರೋ ಗಾಡಿ ನೋಡಿ. ಅಲ್ಲಿ ಎಕ್ಸ್ಟ್ರಾಟ್ ಆಗಿದೆ ಅನ್ಸುತ್ತೆ ನಿಮಗೆ ಕಾಣಿಸ್ತಿದೆ. ಟಚಿಂಗ್ ಆಗಿದೆ. ಕೆ ಇಪ್ಪತ್ತೊಂಬತ್ತು ಎಫ್ ಹದಿನಾರು ಇಪ್ಪತ್ತೆಂಟು ಗಾಡಿ ನಂಬರ್ ಬಂದ್ಬಿಟ್ಟು I M S coach ನೋಡಿ. ಇಲ್ಲಿ ಬಂದ್ಬಿಟ್ಟು ಹೊಸಪೇಟೆ ಟು ಕೊಪ್ಪಳ ಕೂಡ್ಲಿಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಕೆ ಮೂವತ್ತೈದು ಎಫ್ ಮುನ್ನೂರ ಹತ್ತೊಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ಅದು ಬಂದ್ಬಿಟ್ಟು ಬಳ್ಳಾರಿ ಟು ಹೊಸಪೇಟೆ. ಅಲ್ಲಿ ಕಾಣಿಸ್ತಿದ್ಯಾ? ಪುಣೆ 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 ನೋಡಿ ಇದು. ಹೊಸಪೇಟೆ ಪುಣೆ ಕೊಪ್ಪಳ ಡಿಪೋ ಆಪ್ರೇಟ್ ಮಾಡ್ತಾರೆ.